ದೇಶದ ಶ್ರೀಮಂತ ಮತ್ತು ಗೌರವಶಾಲಿ ಪರಂಪರೆ ಹಾಗೂ ಮೌಲ್ಯಗಳನ್ನು ಮತ್ತಷ್ಟು ಬಲಪಡಿಸಿ ಮುಂದುವರಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹೇಳಿದ್ದಾರೆ. ಹೈದರಾಬಾದ್ನಲ್ಲಿಂದು ಲೋಕಮಂಥನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಅವರು, ರಾಷ್ಟ್ರ ಮೊದಲು ಎಂಬ ಧೋರಣೆಯನ್ನು ಎಲ್ಲ ದೇಶವಾಸಿಗಳು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ ಎಂದರು. ನಾವು ಅರಣ್ಯವಾಸಿಗಳಿರಲಿ, ಗ್ರಾಮವಾಸಿಗಳಿರಲಿ ಅಥವಾ ನಗರವಾಸಿಗಳಿರಲಿ, ಆದರೆ ಮೊದಲು ನಾವು ಭಾರತವಾಸಿಗಳು ಎಂಬುದನ್ನು ಅರಿಯಬೇಕು. ರಾಷ್ಟ್ರೀಯ ಏಕತಾ ಭಾವದಿಂದ ಯಾವುದೇ ಸವಾಲುಗಳನ್ನು ಎದುರಿಸಲು ಸಾಧ್ಯ ಎಂದರು. ಬಹುಹಿಂದಿನಿಂದಲೂ ಭಾರತದ ವಿಚಾರಧಾರೆಯ ಪ್ರಭಾವ ವಿಶ್ವದ ಇತರ ಭಾಗಗಳಿಗೆ ಹರಡಿದ್ದು ಅಲ್ಲಿನ ಸಂಸ್ಕೃತಿಗಳನ್ನೂ ಶ್ರೀಮಂತಗೊಳಿಸಿದೆ. ಪ್ರಾಚೀನ ಕಾಲದಿಂದಲೂ ನಮ್ಮ ಸಾಧು ಸಂತರು, ಸಮಾಜ ಸುಧಾರಕರು ರಾಷ್ಟ್ರವನ್ನು ಉತ್ತರ ದಕ್ಷಿಣ ಹಾಗೂ ಪೂರ್ವ ಪಶ್ಚಿಮವಾಗಿ ಒಗ್ಗೂಡಿಸಿದ್ದಾರೆ. ಸಹಜ ಏಕತೆ ನಮ್ಮ ಸಂಸ್ಕೃತಿಯ ಭಾಗವಾಗಿದೆ. ಇದನ್ನು ಕೃತ್ರಿಮತೆಯಿಂದ ವಿಭಜಿಸುವ ಪ್ರಯತ್ನಗಳನ್ನು ಧಿಕ್ಕರಿಸಬೇಕು ಎಂದು ರಾಷ್ಟ್ರಪತಿ ಕರೆ ನೀಡಿದರು. ವಿವಿಧತೆಯಲ್ಲೂ ಏಕತೆಯ ಅಪರೂಪದ ಸಂಸ್ಕೃತಿ ಹೊಂದಿರುವ ನಮ್ಮ ಸಮಾಜವನ್ನು ಒಡೆಯುವ ಹಾಗೂ ದುರ್ಬಲಗೊಳಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಇದಕ್ಕೆ ಅವಕಾಶ ನೀಡಬಾರದು ಎಂದು ರಾಷ್ಟ್ರಪತಿ ಪ್ರತಿಪಾದಿಸಿದರು.
ऐसे सभी परिवर्तन औपनिवेशिक मानसिकता के उन्मूलन की सराहनीय उदाहरण है। मुझे विश्वास है कि इस आयोजन में होने वाले विचार विमर्श भी हमारे सामूहिक दृष्टिकोण में आत्मविश्वास तथा एकता का संचार करेंगे। इससे देश में बंधुता की भावना बढ़ेगी, सामाजिक भेदभाव समाप्त होगा। देशवासी ये समझ पाएंगे कि समरसता हमेशा हमारी सभ्यता का आधार रही है। समरसता और एकता की यही शक्ति हमारी राष्ट्रीय प्रगति को ऊर्जा प्रदान करेगी। इसी विश्वास के साथ मैं लोकमंथन के इस आयोजन की सफलता की कामना करती हूँ।